Hello, hi, welcome back my YouTube channel Kamadhenu Kannada vlog. ನಿಮ್ಮ ಮನೆ ಮಗಳು ವಾಸಂತಿ. ಇವತ್ತು ಬೆಳಗ್ಗೆ ಎದ್ದ ತಕ್ಷಣವೇ ನಮ್ಮ ಕೊಟ್ಟಿಗೆಲಿ ಹೊಸ ಗೆಸ್ಟ್ ಬಂದಿದ್ದಾರೆ. ಹಸು ಒಂದು ಕರು ಹಾಕಿದೆ ನಮ್ಮ ಮನೇಲಿ. ಬೆಳಗ್ಗೆ, ರಾತ್ರಿಯೆಲ್ಲ ಎದ್ದೆದ್ದು ನೋಡ್ತಿದ್ದೋ, ಕರು ಹಾಕಿರಲಿಲ್ಲ. ಮಲಗಿದ್ದಾಗ ಇನ್ನೇ 4 ಗಂಟೆಲೂ ಎದ್ದಿದ್ದೋ, ಆವಾಗಲೂ ಹಾಕಿರಲಿಲ್ಲ. ಮೋಸ್ಟ್ಲಿ 5:30 6 ಗಂಟೆ ಹಂಗೆ ಕರು ಹಾಕ್ಕೊಂಡಿದೆ. ನಾನು 6:30 ಹಂಗೆ ಎದ್ದು ಬಂದು ನೋಡಿದೆ.
ಎಂತ ಕರು ನೋಡಿ.
ನೋಡಿ, ಕರು ಮಾತ್ರ ತುಂಬ ಚೆನ್ನಾಗಿದೆ.
ನೋಡ್ರಿ ಎಂತ ಕರು.
ದೊಡ್ಡ ಕರುನೇ, HF ಕರು. ನಮ್ಮನೆಯವ್ರನ್ನ ಅವಾಗ ಏಳಿಸ್ದೆ, ಎದ್ದೇಳ್ರಿ ಕರು ಹಾಕಿದೆ ಅಂದ್ಬಿಟ್ಟು.
ಚೀಲಗಟ್ಟಲೆ ತಂದು ಕೊಡ್ತಾರೆ. ಅವ್ರು ದುಡ್ಡು ಕೊಟ್ಟು ತರಬೇಕು, ದುಡ್ಡು ಕೊಟ್ಟು ತರೋಕ್ಕಾಗ್ದಿರೋದಕ್ಕೆ ನಮ್ಮ ಹತ್ರ ಹೇಳೋದವರು. ಇಲ್ಲಿ ಮಾರೋದಿಲ್ವಾ ಎಷ್ಟೊಂದು? ಅವ್ರು ರೇಟ್ ಜಾಸ್ತಿ ಅಂತ ಇವು ಇಲ್ಲಿ ತಗೊಂಬ, ಇಲ್ಲಿ ತಗೊಂಬ.
ಇನ್ನೂ ಕಸ ಬಿದ್ದಿಲ್ಲ ಹಸುದು. ಅಲ್ಲೇ 2 ಗಂಟೆ ಆಯಿತು. ಈಗ ಹಳ್ಳಿಯಲ್ಲೆಲ್ಲನೂ ತಿನ್ಸಿ ಹೋದ್ರು ನಮ್ಮ ಮನೆಯವರು. ಅದನ್ನು ವೀಡಿಯೋ ಮಾಡೋದನ್ನೇ ಮರ್ತ್ಕೊಬಿಟ್ಟೆ. ಕರುಗೆ ಹಾಲು ಉಣ್ಸಿದ್ದೀವಿ. ಎದ್ಸಿ ಒಂಚೂರು ಹಸು ಯಾಕೋ ಎದ್ದಿಲ್ಲ, ಒಂಚೂರು ವೀಕ್ನೆಸ್ ಆಗಿರಬೇಕು. ಒಂದೇ ಒಂದು ಸಲ ಎದ್ದಿತ್ತು ಅಷ್ಟೇ, ಎದ್ದಿಲ್ಲ ಇನ್ನೂ. ಕಸ ಬಿದ್ದುಬಿಟ್ರೆ ನೀಟಾಗೆಲ್ಲ ತೊಳೆದು ಕೊಟ್ಟಿಗೆ ಎಲ್ಲ ಕಸ ಗುಡಿಸಿ ತೊಳಿಬೇಕು. ಅದಕ್ಕೆ ಕಾಯ್ತಾ ಇದ್ದೀವಿ ನಾವು, ನಮ್ಮ ಮಕ್ಕಳು ಎಲ್ಲ. ಯಾರಿಗೂ ಸ್ನಾನ ಮಾಡಿಸಿಲ್ಲ. ಕೊಟ್ಟಿಗೆ ತೊಳೆದ್ಬಿಟ್ಟು ನೀಟಾಗಿ ಹಸುಗೆಲ್ಲ ತೊಳೆದು ಒಣಗಿಸ್ಬಿಟ್ಟು ಒಳಗಡೆ ಕರ್ಕೋಬೇಕು. ಇನ್ನೂ ಕರು ಬಿಟ್ಕೊಂಡಿಲ್ಲ, ಹಾಲು ಮಾತ್ರ ಈ ಕರುಗೆ ಮಾತ್ರ ಉಣಿಸಿದ್ದೀವಿ. ಎದ್ದು ಎದ್ದು ಕರುನೂ ಒಂದೆರಡು ಸಲ ಹೇಳ್ತು ಅಷ್ಟೇ. ಇದು ನೋಡ್ತೈತೆ, ಇದು ಹಾಲು ಉಣಕ್ಕೆ ಹೋಗ್ತಿತ್ತು ಅದ್ರದ, ನಮ್ಮ ಅಮ್ಮ ಅಂದ್ಬಿಟ್ಟು, ನಮ್ಮ ದೊಡ್ಡ ಕರು. ಏಯ್, ಎದ್ದೇಳು, ಎದ್ದೇಳು. ಏನವ್ವ? ಇವತ್ತು ಎಮ್ಮೆ ಡ್ಯೂಟಿ ನಂದು. ಮನೆ ಹತ್ರನೇ ಕಟ್ಕೊಂಡಿದ್ದೀನಿ ನಮ್ಮ ಎಮ್ಮೆನ ಇವತ್ತು. ಎಲ್ಲ ಗಲೀಜೆಲ್ಲ ಕ್ಲೀನ್ ಮಾಡಲಿ ಅಂತ. ಆದರೆ ಯಾಕೋ ಮೇಯ್ದಲ್ಲೇ ನಿಂತೈತೆ ಸುಮ್ಮನೆ.
ಹ್ಞೂ, ಆಯ್ತು. ಇದು ಏನೋ ಏಮೋ ಗಬ್ಬೆ ಸಾಕಿದೆಯಲ್ಲ ನೀರೆಲ್ಲನುವೆ. ಇನ್ನೇ ನೋಡಲ್ಲ, ಅಲ್ಲಿ ನೀರ್ಗೂ ಇಲ್ಲೂ ನೀರ್ಗುವೆ ಕೆಸರಾಯ್ತವೆ. ಕೆಸರಾಯ್ತವೆ ಕಣ ಕಪ್ಪಿ. ಹೇಳ್ತಾ ಇಲ್ವಾ ಕಮ್ಮಿ ನೀರಾಗೈತೆ ಅಂತ? ಯಾವನ ಗುದ್ಲಿ ಎಲ್ಲ ತಂದಿದ್ದೀರದು? ಹಾ, ಆಗ್ಲಿ ಕೆಸರು ಉಣ್ಣಾಗ್ಲಿ, ಕೆಸರು ಉಣ್ಣು ಗೊತ್ತಾಗುತ್ತೆ ನಿಮ್ಗೆ. ಯಾರ್ಯಾರು ಅದ್ರಲ್ಲಿ ತೊಳ್ದಾರ? ಹೆಂಗ ಆಯ್ತವ ಗೊತ್ತಾ ಕೆಸರು ಉಣ್ಣು? ಈ ಹಾಳಾದ ಸಾಕಾಗ್ಬಿಟ್ಟೈತೆ ಜೊತೆಗೆ. ನಿನ್ನೆ ಹಿಂಗ ಕೈ ಹೆಂಗೆ ಊದ್ಕೊಂಡೈತಿಲ್ಲ, ಎಂತೆಲ್ಲ ಮುಳ್ಳು ಚುಚ್ಬಿಟ್ಟು. ಈ ಬೆಳ್ಳ ಹಿಂಗ ಆಡ್ಸಕ್ಕೈತೆ ಎಲ್ಲ. ನೆನ್ನೆ ಆ ಮುಂದಗಡೆ ಕ್ಲೀನ್ ಮಾಡಿದ್ನಲ್ಲ ಅದು. ಇದು ನೋಡಿ, ಸುತ್ಕೊಂಡ್ ನಿಂತೀರ, ಸುತ್ಕೊಂಡೈತೆ. ಬುಡ್ಸಕ್ಕಾರ ಬಿಡ್ಸಿಲ್ವಲ್ಲ ನೀವು?
ನಾನ್ ನೋಡ್ಲಿಲ್ಲ.
ಎಲ್ಲ ನೀರ್ ಕುಡಿಯುತ್ತೇನ?
ಆಕೆ ಒಳಕ್ಕೆ ಈ ಜೋಡಿಲಿ.
ಹಾ, ಈಗ ಜೋಡಿಸ್ತಾರ.
ಅಮ್ಮ ಬುಡಮ್ಮ, ಕಾಲೊಳಿಕೆ ಅಮ್ಮ ಬುಡಮ್ಮ.
ಅದ್ ಯಾಕೋ ಮೈತಾ ಇಲ್ಲ ಇವತ್ತು, ಅದು ಯಾಕೆ ಮೈತಾ ಇಲ್ಲ?
ಈಟಿಗೆ ಬಂದೈತೇನೋ.
ಇಲ್ಲೆಲ್ಲ ಮೈಲಿ.
ಅಮ್ಮ ಬುಡಮ್ಮ, ಕಾವಲೆ ಒಳಿಕೆ ಪಾಪ ಅದು. ಅಮ್ಮ ಬುಡಮ್ಮ, ಆ ಕಾವಲೆ ಒಳಿಕ್ ಬಿಡ ಅಮ್ಮ. ಹಿಂಗ್ ಹಿಂದೆಗಡೆ ಹಿಂಗ್ ಎತ್ಕೊಳ್ಳಿ. ಟಾಪಲ್ಲಿ ಬೆಂಡು ಬೆಂಡಿಗೆ ಗುಮ್ಮಾಕಿದ್ನಲ್ಲ, ಅದು ಅಂಟ್ಕೊಬಿಟ್ಟೈತೆ ಬೆಂಡು.
ಹ್ಞೂ, ಹಂಗೆ ಮಾಡ್ದಾ?
ಅಮ್ಮ ಬುಡಮ್ಮ ಕಾವಲೆಗೆ, ಅಮ್ಮ ಬುಡಮ್ಮ.
ಏ, ಕುಡ್ದೈತೆ ಅದು, ಸುಮ್ನಿರು.
ಕಾವಲೆಗೆ ಬಿಡಿ ಆಯ್ತು.
ನಾನು ಅಲ್ಲಿ ವಾಸನೆ ಬರ್ತಿತ್ತಲ್ಲ.
ಹಾ, ಕಾವಲೆಗೆ ಬುಡಮ್ಮ ಆಯ್ತು.
ಏ, ನಿನ್ನೊಡೆ ಹಿಂಸೆ ಐತಲ್ಲ ನನ್ನ ಏಮೋ.
ಪ್ಲೀಸ್ ನನ್ನನ್ನು ಬಿಡ್ಲಿ ಕಾವಲೆಗೆ.
ನಾನೇನ್ ಮಾಡೋಣ?
ಕೆಳಗೆ ಬಿದ್ದೋಗ್ಬಿಡ್ತು.
ನಂಜಣ್ಣ. ಅದೆಲ್ಲ ಐತೆ ಸದಕ್ರು. ಯಾಕ ಕವಲೆ ನೀರ್ ನಿಲ್ಲಿಸ್ಬಿಟ್ಟಾರಲ್ಲ? ನಿಂತೆ ಹೋಗವೆ, ಹೊಸ
ಇಟ್ಕೊಳವ, ಇಟ್ಕೊಳವ, ಕಟ್ತೀನಿ.
ಬೇಡ, ಇಡೋಗು, ಅಲ್ಲಿ ಅಲ್ಲಿ ಕಟ್ಟಾಕ್ತೀನಿ.
ಅಮ್ಮ ಬುಡಮ್ಮ, ಕಾವಲೆ ಒಳಿಕೆ ಅವ.
ಹ್ಞೂ, ಕಚ್ಬಿಡ್ತೀನಿ. ಅಲ್ಲಿ ನಂಜುಂಡಣ್ಣ ಮಾಡು. ನೋಡಿ ಇಲ್ಲಿ ನಮ್ಮ ನಂಜುಂಡಣ್ಣ.
ನೋಡಿ ನಮ್ಮ ನಂಜುಂಡಣ್ಣ ಕುರಿ. ನೋಡಿ ಫ್ರೆಂಡ್ಸ್, ನಮ್ಮ ನಂಜುಂಡಣ್ಣ ಕುರಿ ಮೇಯಿಸ್ತಾ ಕೂತೈತೆ. ನಂಜುಂಡಣ್ಣ, ಇವತ್ತೇನು ಇಲ್ಲಿ ಕುರಿ ಬಿಟ್ಕೊಂಡಿದೆ?
ಫ್ರೆಂಡ್ಸ್,
ಅದು ಏನನ್ನ ಇಷ್ಟು ಮೀನು.
ನಾವಿಲ್ಲೇ ಫ್ರೆಂಡ್ಸ್ ಮೀನು ಹಿಡಿಯೋದು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವತ್ತು ದೊಡ್ಡ ಮೀನು ಮಿಸ್ ಮಾಡ್ಕೊಬಿಟ್ಟು.
ಅಲ್ಲಿ ದಪ್ಪ ಮೀನು ಮಾಡಿದೆ, ಇಷ್ಟು ದೊಡ್ಡ ದೊಡ್ಡ ಮೀನು ಸಿಗ್ತವೆ.
ಎಷ್ಟೆಷ್ಟು ದೊಡ್ಡದು?
ಇಷ್ಟು ದೊಡ್ಡವು ನೋಡ್ತವೆ.
ವಾ.
ನೋಡ್ತೇನೆ.
ಸುಮ್ಮನಿರು, ಒಂಚೂರು ಯಾವ್ದಾದ್ರು ಜಾಲರಿ ಸಿಕ್ಬಿಟ್ರೆ ನಾನು.
ಹ್ಞೂ, ಸರಿಯಾಗಿ ಮೀನು
ನೀರು ಕಡಿಮೆ ಆಗಿರೋದಕ್ಕೂ ಅದಕ್ಕೂ ಆರಾಮಾಗಿ ಮೀನು ಹಿಡಿಬೋದು.
ಸಿಗ್ತದೆ. ಸರಿಯಾಗಿ ಮೀನು ಹಿಡಿಯಾಕ.
ನಿನ್ಯಾರು ಎತ್ತಾಕು ಅಂದಿದ್ದು? ಹಾ, ನಾ ಬರಲ್ಲ, ಹೋದ್ರೋಗುತ್ತೆ ಬಿಡು. ನಿನ್ಯಾರು ಇದು ಕವಲೆ ಒಳಗಡೆ ಎಸಿ ಅಂತ ನಾನು ಹೇಳಿದ್ನಾ? ಹಾ, ನೆನ್ನೆನೆ ಎಸ್ತಿದ್ದೆ, ನೆನ್ನೆನೆ ಎಸ್ತಿದ್ದೆ, ಎಸ್ತಿದ್ದೆ ತಾನೆ ಕವಲೆ ಒಳಗಡೆ. ಹಾ, ಹೋಗ್ಲಿ ಬಿಡು, ನನಗೇನು, ನಾನು ಎಸದ್ನಾ? ಹೋಗ್ಲಿ ಬಿಡು, ನನಗೇನು. ಬಂದ ಅಪ್ಪ ಬೈಯೋದು ನನಗ, ನನಗ ಬೈಯೋದು ನಿನಗೆ. ಕವಲೆ ಒಳಕ್ಕೆ ಯಾರು ಎಸ್ತಿರೋದು ಆ ಮಗ್ಗ ಅಂತ? ಆ ಯಾಕೆ ಎಸ್ತಪ್ಪ ನೀನು? ತಪ್ಪಲ್ವಾ? ಬಿಡು, ಎಲ್ಲ ಬಾಯ್ಲಿ ಅಲ್ಲಿ ಇತ್ತಗ. ಕಡ್ಡಿ ಕಡ್ಡಿ. ಹಾ, ಎತ್ಕೋ ಬಾ. ಹಾ, ಎತ್ಕೋ ಬಾ. ಗಾಳಿ ಬಾ ಬೇಗ, ನೋಡಿ ಹೆಂಗ್ ಬಿಸ್ತೈತೆ ಗಾಳಿ. ನಿಧಾನ ಕೇಳ್ಕೊ. ನಾನು ಇಲ್ದಾಗ ಈ ತರ ಏನಾರು ಮಾಡ್ಬಿಟ್ಟಿಯಾ ಬಂದು? ಏನೋ ಎಳ್ಕೊ ನಿನ್ ಕಡೆಗೆ ಎಳ್ಕೊ. ಓ, ಹಂಗೆ ಎಳ್ಕೊ ಹಂಗೆ. ಕಾವಿರ್ತವೆ, ಬರ್ಬಾರ್ದು, ಕಮ್ಮಿ ಆಗೈತ್ ನೀರು. ಓ, ಎತ್ಕೋ. ಓ, ಇಡು ಅಲ್ಲಿ. ಇಲ್ಲಿ ನೋಡಿ ಅಳ್ಕಾಯ ಕಷ್ಟಪಟ್ಟು ಮುರ್ಕ ಬಂದ್ಬಿಟ್ಟು ಎಲ್ಲಾನು ಕರ್ಗೋಗವೆ ನೋಡಿಲಿ. ಅಯ್ಯೋ, ಹೆಂಗ್ ಕರ್ಗವೆ ನೋಡಿಲಿ ಕೆಳಗೆ.
ಹ್ಞೂ.
ಇಲ್ಲ ಹಾಕ್ತಾರ, ಇದು ಹೊರ್ಗಡೆ ಹಾಕ್ಬೇಕು ಇದನ್ನ.
ಹ್ಞೂ.
ಯಾಕ ನಿಮ್ಮ ಅಪ್ಪ ಮಾಡೋದೆಲ್ಲ ಇದೇ ಕೆಲ್ಸ.
ತಗೊಳ್ಳಿ.
ನಿಲ್ಸು.